ನಮಸ್ಕಾರ ಫ್ರೆಂಡ್ಸ್, ನಾನು ಉಡುಪಿ ಮಂಗಳೂರಿನ prapeethamohan. ನಾನಿವತ್ತು ನನಗೆ ಒಬ್ಬರು ಬೇಕಾಗಿರುವವರನ್ನು ತೋರಿಸ್ತಿದ್ದೀನಿ. ಬನ್ನಿ ನಾವು ಅವರ ಮನೆಗೆ ಹೋಗೋಣ. ನನಗೆ ಅವರಂದರೆ ತುಂಬಾ ಇಷ್ಟ, ಚೆನ್ನಾಗಿ ಮಾತಾಡಿಸ್ತಾರೆ. ಅದರಲ್ಲೂ ನನಗೆ ಅವ್ರ ಮನೆಯಲ್ಲಿರುವ ಪೆ ಡಾಗ್ ಇದೆಯಲ್ಲ, ಅದು ನನಗೆ ತುಂಬಾ ಇಷ್ಟ. ಅದು ನನ್ನನ್ನು ನೋಡಿ ಕರೀತದೆ ಬಾ ಬಾ ಅಂತ. ಇವನ ಹೆಸರು ಭೀಮಾ ಅಂತ. ಇವನಿಗೆ ಒಮ್ಮೆ ಇಷ್ಟ ಆದರೆ ಸಾಕು, ಮತ್ತೆ ಅವರು ಅವನು ಮರೆಯಲ್ಲ ಅವರನ್ನು. ನಾನು ನೋಡಿ, ನಾನು ಪರಿಚಯ ಆಗಿದ್ದೀನಿ. ನಾನು ಬಂದಾಗ ಎಷ್ಟು ಎಕ್ಸೈಟೆಡ್ ಆಗಿದ್ದಾನೆ ನೋಡಿ ಅವನು. ಆಂಟಿನೂ ಅಷ್ಟೇ ಭೀಮನನ್ನು ತುಂಬ ಕೇರ್ ಮಾಡ್ತಾರೆ. ಅವರು ಭೀಮನನ್ನು ತನ್ನ ಮಗ ಅಂತ ಕರೀತಾರೆ. ಅವನನ್ನು ಮಗ ಮಗ ಅಂತಾನೆ ಕರೀತಾರೆ. ಅವನು ತುಂಬ ತುಂಬ ಇಷ್ಟ ಮಾಡ್ತಾರೆ ಅವರು ಭೀಮನನ್ನು. ಒಂದು ಸಣ್ಣ ಮಗುವನ್ನು ಯಾವ ಥರ ಕೇರ್ ಮಾಡ್ತೀವಿ ಆ ಥರ ಕೇರ್ ಮಾಡ್ತಾರೆ, ಆ ಥರ ನೋಡ್ಕೊಳ್ತಾರೆ, ತುಂಬಾನೇ ಇಷ್ಟ ಮಾಡ್ತಾರೆ. ನನಗೆ ಅದನ್ನು ನೋಡಿ ತುಂಬಾನೇ ಖುಷಿ ಆಯಿತು. ಇಷ್ಟು ಇಷ್ಟಪಡುವವರು ಇದ್ದಾರಾ ಅಂತ ನನಗೆ ಅನಿಸಿತು ಅವರನ್ನು ನೋಡಿ. ಭೀಮಾ ಎಷ್ಟು ವರ್ಷ ವಯಸ್ಸಿನಲ್ಲಿ ನಿಮ್ಮ ಮನೆಗೆ ಬಂದಿದ್ದ ಆಂಟಿ?
ನನ್ನ ಮಗ ನಮ್ಮ ಭೀಮನಿಗೆ ಒಂದು ತಿಂಗಳಿರುವಾಗ ನಮ್ಮ ಮನೆಗೆ ಕರ್ಕೊಂಡು ಬಂದಿದ್ದು.
ಅವನಿಗೆ ಫುಡ್ಡಲ್ಲಿ ಏನೆಲ್ಲ ಕೊಡ್ತೀರಾ ಆಂಟಿ?
ಅವನಿಗೆ ನಾನು ಯಾವಾಗಲೂ ಪೆಡಿಗ್ರಿ ಎಲ್ಲ ಕೊಟ್ಟು ಚಂದ ಮಾಡಿ ನೋಡ್ತಿದ್ದೆ. ಹಾಗೆಯೇ ಮನೆ ತುಂಬ ಓಡಾಡಿಕೊಂಡು ತುಂಬ ನಾಟಿ ಆಗಿದ್ದ. ಅವನಿಗೆ ನನ್ನ ಮಗ ತುಂಬ ಖರ್ಚು ಮಾಡಿ ತುಂಬ ಚೆನ್ನಾಗಿ ನನ್ನ ಮಗ ಅವನಿಗೆ ಏನೇನು ಬೇಕು ಫುಡ್ಡು, ಅವನ ಇಂಜೆಕ್ಷನ್ ಎಲ್ಲ ಕೊಡಿಸಿ ಚಂದ ಮಾಡಿ ನನ್ನ ಮಗ ಆ ಭೀಮನಿಗೆ, ನಮ್ಮ ಭೀಮನಿಗೆ ಚಂದ ಮಾಡಿ ನೋಡ್ತಾ ಇದ್ದ. ಅವನಿಗೆ ಕಕ್ಕ ಕರ್ಕೊಂಡು ಹೋಗುದು, ಯೂರಿನ್ ಪಾಸ್ ಮಾಡಕ್ಕೆ ಕರ್ಕೊಂಡು ಹೋಗುದು, ನಮ್ಮ ಮನೆಯವರು ಕರ್ಕೊಂಡು ಹೋಗ್ತಿದ್ರು. ಅವನಿಗೆ ವಾಕ್ ಮಾಡಿಕೊಂಡು ಎಲ್ಲ ಅವನದು ಎಲ್ಲ ನೇಚರ್ ಕಾಲ್ ಎಲ್ಲ ಮುಗಿಸ್ಕೊಂಡು ಕರ್ಕೊಂಡು ಬರ್ತಿದ್ದೆ. ಅವನಿಗೆ ಯಾವಾಗಲೂ ಎನಿ ಟೈಮ್ ಬೆಳಿಗ್ಗೆ ಸಿಕ್ಸ್ ತರ್ಟಿಗೆ ಫುಡ್, ಆಮೇಲೆ ಒನ್ ಓ ಕ್ಲಾಕಿಗೆ ಫುಡ್, ನೈಟ್ ಪುನಃ ಏಟ್ ಓ ಕ್ಲಾಕ್ ಫುಡ್ ಕೊಟ್ಟು ಅವನಿಗೆ ಚಂದ ಮಾಡಿ ಪ್ರೀತಿಯಲ್ಲಿ ನಾನು ಸಾಕಿ ಭೀಮಾ ಅಂತ ಕರೆದು ಕೂಡಲೇ ಎಲ್ಲಿದ್ರು ಸಹ ಓಡಿ ಬಂದ್ಕೊಂಡು ನನ್ನ ಹತ್ರ ಮಲಗ್ತಿದ್ದ. ರಾತ್ರಿ ಮಲಗಬೇಕಾದ್ರೆ ಹಾಗೆ ಭೀಮಾ ಬಾರೋ ಅಂತ ಹೇಳಿದ ಕೂಡಲೇ ನಾನು ಮಲಗಿದ್ದಲ್ಲಿ ನನ್ನ ಕಾಟಿನ ಕೆಳಗಡೆನೆ ಬಂದು ಮಲ್ ಅವನಿಗೆ ಯೂರಿನ್ ಪಾಸ್ ಮಾಡಬೇಕಾದ್ರೆ ಅವನು ಯಾವ ಕಡೆ ನಾನು ಹೇಳ್ತೇನೆ ಅದೇ ಕಡೆ ಹೋಗಿ ಯೂರಿನ್ ಪಾಸ್ ಮಾಡ್ತಾನೆ. ಮತ್ತು ಅದೇ ಕಡೆಗೆ ಅವನಿಗೆ ನಂಬರ್ ಟೂ ಆದ್ರೆ ಅದೇ ರೀತಿ ಹೋಗಿ ನಾನು ಹೇಳಿದ ಪ್ಲೇಸಲ್ಲೇ ಚಂದ ಮಾಡಿ ಮಾಡ್ತಾನೆ. ಈಗ ನಾವು ಅವನಿಗೆ ವಾಕಿಂಗ್ ಕರ್ಕೊಂಡು ಹೋಗ್ತಿದ್ದೆವು. ಸ್ವಲ್ಪ ತೊಂದರೆ ಆಗಿ ಈಗ ಅವನಿಗೆ ನಾವು ಹೊರಗಡೆ ವಾಕಿಂಗ್ ಕರ್ಕೊಂಡು ಹೋಗುದಿಲ್ಲ. ಆದ್ರೆ ಪುನಃ ರೀ ನಾವು ಅವನಿಗೆ ವಾಕಿಂಗ್ ನಾನು ಮತ್ತು ನನ್ನ ಹಸ್ಬೆಂಡ್ ಮಾಡಿ ವಾಕಿಂಗ್ ಕರ್ಕೊಂಡು ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇವೆ. ನಮ್ಮ ಭೀಮ ಹೇಳಿದ್ರೆ ಅಷ್ಟು ನನಗೆ ಪ್ರೀತಿ. ನಮ್ಮ ಭೀಮನ ವಿಷಯದಲ್ಲಿ ನೀವು ಏನು ಹೇಳೋಂಗಿಲ್ಲ, ಅಷ್ಟು ಪ್ರೀತಿ. ನನ್ನ ಮಗನಾಗೆ, ನನ್ನ ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಒಂದು ಮಗುವಿನಾಗೆ ನಾನು ಅವನಿಗೆ ಸಾಕಿದ್ದೇನೆ. ತುಂಬಾ ಒಳ್ಳೆ ಭೀಮ. ಯಾವತ್ತಿಗೂ ಅವನು ಏನಾದ್ರೂ ಸಹ ಆ ಭೀಮನಿಗೆ ಬಿಟ್ಟು ನಾನು ಇರಲ್ಲ, ಅಷ್ಟು ನನಗೆ ಅಟ್ಯಾಚ್ಮೆಂಟ್ ಆಗಿದೆ. ನಾವೆಲ್ಲಾದ್ರೂ ಹೋಗ್ಬೇಕಾದ್ರೆ ಬೆಂಗಳೂರಲ್ಲಿ ಇರುವಾಗ ಅವನಿಗೆ ಬೋರ್ಡಿಂಗಿಗೆ ಹಾಕಿ ಹೋಗ್ತಿದ್ದೆವು. ಆಗ ನನಗೆ ಅವರು video video ಮಾಡಿ ಕಳಿಸ್ತಿದ್ರು ಭೀಮಂದು.
ಸ್ವಲ್ಪ ಲೇಟ್ ಆದ್ರೆ ನಾನು ಟೆನ್ಷನ್ ಆಗ್ತಿತ್ತು. ನನ್ನ ಸೊಸೆ ಹೇಳ್ತಿದ್ಲು, ಯಾಕಮ್ಮ ಅಷ್ಟು ಟೆನ್ಷನ್ ಮಾಡ್ತೀರಾ, ಅವನು ಚಂದದಲ್ಲಿರ್ತಾನೆ ಹೇಳ್ಕೊಂಡು. ಅವನಿಗೆ ಬೋರ್ಡಿಂಗಿಂದ ಕರ್ಕೊಂಡು ರಿಟರ್ನ್ ಬರುವಾಗ ಅವನು ಓಡಿ ಬಂದು ನನ್ನ ಎದೆ ಮೇಲೆ ಹತ್ತಿ ನಿಲ್ತಿದ್ದ, ಅಷ್ಟು ನನ್ನ ಮೇಲೆ ಹಚ್ಕೊಂಡಿದ್ದಾನೆ ಅವನು. ಭೀಮ ಹೇಳಿದ ಯಾವಾಗ್ಲೂ ಭೀಮನೇ ಅವನು, ಯಾವಾಗ್ಲೂ ಅವನಿಗೆ ಮರೆಯೋಂಗಿಲ್ಲ, ಅಷ್ಟು ಕ್ಲೋಸ್ ಆಗಿದ್ದಾನೆ ನನ್ನ ಹತ್ರ. ಮಕ್ಳಿಗಾದ್ರೂ ಇದು ಮಕ್ಕಳಾದ್ರೂ ಮರಿತವೆ, ಆ ನಾಯಿಗಳು ಎಷ್ಟ್ ಯಾವತ್ತಿಗೂ ಮರೆಯಲ್ಲ. ನಾ ಅದು ನಾಯಲ್ಲ, ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗುವಿನ ಹಾಗೆ, ನನ್ನ ಮಗನ ಹಾಗೆ, ನಾ ಅಡಾಪ್ಟ್ ಆದ ಮಗುನ ಹಾಗೆ ನನಗೆ. ನಮ್ಮ Bheema golden retriever, golden retriever ಗೋಲ್ಡನ್ನೇ ನನ್ನ ಭೀಮ.
ಭೀಮನನ್ನು ಎಷ್ಟು ಪ್ರೀತಿ ಮಾಡುವವರು ತನ್ನ ಮಕ್ಕಳನ್ನು ಎಷ್ಟು ಪ್ರೀತಿ ಮಾಡ್ಬೋದಲ್ಲ ಆಂಟಿ. ಇದೇ ಥರ ನನ್ನ ಚಾನಲನ್ನು ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ ಮೊದಲಿಗೆ, ಆದಮೇಲೆ ಬೆಲ್ ಬಟನ್ ಒತ್ತಿ ಶೇರ್ ಮಾಡಿ ಆಯಿತಾ. Thank you for watching, thank you so much.